ಕಡೆಯ ಪೀರಿಯಡ್ ಮುಗಿಯಲು ಇನ್ನೂ ಹತ್ತು ನಿಮಿಷಗಳಿತ್ತು. ಮಕ್ಕಳು ಉತ್ಸಾಹದಿಂದ ಬಣ್ಣದ ಕಾಗದಗಳನ್ನ ಕತ್ತರಿಸುತ್ತಾ ಮನೆ, ಚಿಟ್ಟೆ, ದೋಣಿ, ಬಾವುಟ ಮುಂತಾದವುಗಳನ್ನ ಮಾಡ್ತಾ ಇದ್ರು. ಸೌಭಾಗ್ಯ ಕ್ಲಾಸ್ ರೂಮಿನ ಕಿಟಕಿಯ ಹೊರಗಡೆ ಸ್ವಲ್ಪ ದೂರದಲ್ಲಿದ್ದ ಮರದ ಕೊಂಬೆಯೊಂದರ ಮೇಲೆ ಚಿಲಿಪಿಲಿ ಶಬ್ದ ಮಾಡ್ತಿದ್ದ ಜೋಡಿ ಹಕ್ಕಿಗಳನ್ನ ನೋಡ್ತಾ ಇದ್ದಳು. ಅವುಗಳಿಗಿರುವ ಆನಂದ, ಸ್ವತಂತ್ರ ತನಗಿಲ್ವಲ್ಲ ಎಂದು ಮನದಲ್ಲೇ ಅಲುಬಿದಳು. ಮಿಸ್, ಡ್ಯಾಡಿ ಬಂದಿದ್ದಾರೆ, ನಾನು ಹೋಗ್ಲಾ? ಶಾಲಿನಿಯ ಧ್ವನಿ ಕೇಳಿ ಇತ್ತ ಕಡೆ ತಿರುಗಿದಾಗ ಬಾಗಿಲಿನ ಬಳಿ ಆತ ಸುಂದರವಾದ ನಗೆ ಅರಳಿಸಿ ನಿಂತ್ಕೊಂಡಿದ್ದ. ಆರಡಿ ಎತ್ತರದ ನಿಲುವು, ದೃಢಕಾಯ, ಮುಖದಲ್ಲಿ ಮನ್ಮಥನ ವರ್ಚಸ್ಸು. ಓ, ಒಮ್ಮೆ ನೋಡಿದರೆ ಮತ್ತೆ ಮತ್ತೆ ನೋಡ್ಬೇಕೆನಿಸುವ ಪುರುಷಾಕೃತಿ. ಶಾಲಿನಿಯನ್ನು ಕರ್ಕೊಂಡೋಗ್ಲೆ ಸೌಜನ್ಯದಿಂದ ಕೇಳಿದ. ಸರಿ ಎನ್ನುವಂತೆ ತಲೆ ಆಡಿಸಿದಳು ಸೌಭಾಗ್ಯ. ಶಾಲಿನಿ ಗಡಿಬಿಡಿಯಿಂದ ತಾನು ಮಾಡಿದ್ದ ಬಣ್ಣದ ಕಾಗದದ ವಸ್ತುಗಳನ್ನ ಚೀಲದಲ್ಲಿನ ಪುಸ್ತಕಗಳ ನಡುವೆ ತುರುಕಿ ಭಾರವಾದ ಚೀಲವನ್ನ ಹೆಗಲಿಗೇರಿಸಿಕೊಂಡು ತನ್ನ ತಂದೆಯ ಕಡೆಗೆ ಪುಟಿಯುತ್ತಾ ನಡೆದಳು. Thanks ಎಂದು ಸೌಭಾಗ್ಯಳಿಗೆ ಹೇಳಿ ಆತ ಮಗಳ ಜೊತೆ ಹೊರಟು ಹೋದ. ಆತನ ಮುಖವೇ ಅವಳ ಕಣ್ಮುಂದೆ ಸುಳಿಯುತ್ತಿತ್ತು. ಆತ ಆಗಾಗ್ಗೆ ಶಾಲೆಗೆ ತನ್ನ ಮಗಳನ್ನ ಬಿಟ್ಟೋಗಲು ಕರೆದುಕೊಂಡೋಗಲು ಬರ್ತಿರ್ತಾನೆ. ಸುಮಾರು ಮೂವತ್ತೈದರ ಹರೆಯದ ಆತ ದೊಡ್ಡ ಡಾಕ್ಟರ್. ಜಯನಗರದಲ್ಲಿನ ಶ್ರೀದೇವಿ ನರ್ಸಿಂಗ್ ಹೋಮ್ ಆತನದೇ. ಪಕ್ಕದ ಕ್ಲಾಸಿನ ರೋಸಿ ಟೀಚರ್ ಅವನ ಕುರಿತು ಹೇಳಿದ್ದಳು. ಶಾಲಿನಿಗೆ ಅಮ್ಮ ಇಲ್ಲ. ಆತನ ಹೆಂಡತಿ ಒಂದು ವರ್ಷದ ಹಿಂದೆ ಸತ್ತು ಹೋದಳು. ಆಕೆ ಎರಡನೇ ಬಾರಿ ಬಸುರಿಯಾಗಿದ್ದಾಗ ಒಮ್ಮೆ ತವರು ಮನೆಗೆ ಹೋಗಿದ್ದಳು. ಗಂಡನ ಮನೆಗೆ ವಾಪಸ್ ಹೋಗಲು ಆಕೆ ಅಣ್ಣನೊಂದಿಗೆ ಸ್ಕೂಟರ್ನಲ್ಲಿ ಹೋಗ್ತಿರುವಾಗ ಸ್ಕೂಟರ್ ಲಾರಿಯೊಂದಕ್ಕೆ ಡಿಕ್ಕಿ ಹೊಡೆದು ಅವಳು ಸ್ಥಳದಲ್ಲೇ ಮೃತಪಟ್ಟಿದ್ದಳು. ಎಷ್ಟು ಘೋರ! ಅವಳ ಅಣ್ಣನಿಗೆ ಒಂದು ಕಾಲು ಮುರಿದಿತ್ತು, ಆದ್ರೆ ಬದುಕುಳಿದಿದ್ದ. ಹೆಂಡತಿ ಸತ್ತ ನಂತರ ಆ ಡಾಕ್ಟರ್ ಮತ್ತೊಂದು ಮದುವೆ ಮಾಡ್ಕೊಳ್ಳಿಲ್ಲ. ಭಾಗ್ಯ, ನಿನ್ನ ವಾಚ್ನಲ್ಲಿ ಟೈಮ್ ಎಷ್ಟು ಎಂದು ಕೇಳುತ್ತಾ ರೋಸಿ ಭಾಗ್ಯಳ ಕ್ಲಾಸ್ ರೂಮಿಗೆ ಪ್ರವೇಶಿಸಿದಳು. ಬೆಲ್ಲಾಗಲು ಐದು ನಿಮಿಷ ಇದೆ ಅಂದಳು ಭಾಗ್ಯ. ಶಾಲಿನಿ ಅಪ್ಪ ಬಂದಾಗ್ಲೇ ಅನ್ಕೊಂಡೆ ಬೆಲ್ ಹೊಡೆಯಲು ಟೈಮ್ ಆಗ್ತಿದೆ ಅಂತ. ಟೈಮ್ ಅಂದ್ರೆ ಅವನು ಬರುವಾಗಲೇ ಹೇಳ್ಬಿಡ್ಬೋದು. ಪಾಪ ಆತನಿಗೆ ತನ್ನ ಮಗಳನ್ನ ಕಂಡ್ರೆ ಬಹಳ ಪ್ರೀತಿ. ತಾಯಿ ಇಲ್ಲದ ಹುಡುಗಿ, ಆ ಗರ್ಭ ಶ್ರೀಮಂತರು. ಮನೆಯಲ್ಲಿ ಆಳು ಕಾಳುಗಳಿದ್ರು ಟೈಮ್ ಇದ್ದಾಗ್ಲೆಲ್ಲ ಮಗಳನ್ನ ಶಾಲೆಗೆ ಕರ್ಕೊಂಡು ಬರೋದು, ಶಾಲೆಯಿಂದ ವಾಪಸ್ ಕರ್ಕೊಂಡು ಹೋಗೋದು ಎಲ್ಲ ಈತನೇ ಮಾಡ್ತಾನೆ. ಪ್ರತಿ ಮನುಷ್ಯನಿಗೂ ಒಂದೊಂದು ಚಿಂತೆ ಇಟ್ಟಿರ್ತಾನೆ ಆ ದೇವರು ಎಂದು ರೋಸಿ ಹೇಳುತ್ತಿದ್ದಂತೆ ಬೆಲ್ ಹೊಡೆಯಿತು. ಮಕ್ಕಳೆಲ್ಲ ಓ ಎಂದು ಒಟ್ಟಿಗೆ ಕೂಗಿದರು. ರೋಸಿ ನಗುತ್ತಾ ತನ್ನ ಕ್ಲಾಸ್ ರೂಮ್ಗೆ ಓಡಿದಳು. ಸೌಭಾಗ್ಯ ಮಕ್ಕಳನ್ನ ಶಿಸ್ತಿನಿಂದ ಹೊರಗೆ ಕಳುಹಿಸಿದಳು. ಎರಡು ದಿನಗಳು ಶಾಲೆಗೆ ರಜೆ. ಗೌರಿ ಗಣೇಶ ಹಬ್ಬ, ಹಾಯಾಗಿ ಮನೆಯಲ್ಲೇ ಇರ್ಬೋದು ಎಂದು ಅವಳಿಗೆ ಖುಷಿಯಾಯಿತು. ಮೈ ಮನಸ್ಸಿಗೆ ಆಯಾಸವಾಗಿದ್ರೂ ನಿಧಾನವಾಗಿ ಮನೆಯ ಕಡೆ ನಡೆಯತೊಡಗಿದಳು. ಮನೆಗೆ ಹೋಗಲು ನಾಲ್ಕೈದು ಮಾರ್ಗಗಳಿವೆ. ಸೌಭಾಗ್ಯ ಒಂದೊಂದು ದಿನ ಒಂದೊಂದು ರಸ್ತೆಯಲ್ಲಿ ಬರುತ್ತಾಳೆ. ರಸ್ತೆಯ ಎರಡೂ ಕಡೆಗಳಲ್ಲೂ ಭವ್ಯವಾದ ಮನೆಗಳು, ಕಾಂಪೌಂಡ್ನಲ್ಲಿ ಕಾರು, ಸ್ಕೂಟರ್, ಬೈಕುಗಳು ಇರುತ್ತವೆ. ಇಷ್ಟೊಂದು ಮನೆಗಳಲ್ಲಿ ತನ್ನದೊಂದು ಮನೆಯಾಗಬಾರ್ದಾಗಿತ್ತೆ ಎಂದು ಕನಸು ಕಾಣುತ್ತಾಳೆ. ತನ್ನ ಮನೆಯೋ ವಟಾರದಲ್ಲಿನ ನಾಲ್ಕು ಮನೆಗಳಲ್ಲಿ ಒಂದು ಚಿಕ್ಕ ಮನೆ, ಅದು ಮಂಗಳೂರು ಹೆಂಚಿನ ಮನೆ. ವಟಾರವನ್ನ ಪ್ರವೇಶಿಸುವಾಗಲೇ ಗೇಟಿನ ಬಳಿಯೇ ಪಕ್ಕಕ್ಕೆ ಚಾವಣಿ ಇರದ ತಗಡಿನ ಬಾಗಿಲಿರುವ ಎರಡು ಲೆಟ್ರಿನ್ಗಳು. ಮನೆಯಲ್ಲಿ ಫರ್ನಿಚರ್ ಇಲ್ಲ, ಹಾಸಿಗೆಗಳಿಲ್ಲ, ಬರೀ ಚಾಪೆಗಳು. ವಟಾರದ ಅಕ್ಕಪಕ್ಕದ ಮನೆಗಳ ಜನರು ತಮ್ಮ ವರ್ಗದವರೇ. ಉಪ್ಪಿನಕಾಯಿ ಕೋಡುಬಳೆ ಮಾಡುವ ಗಂಗಮ್ಮನ ಮನೆ, ದರ್ಜಿ ನರಸಿಂಹಮೂರ್ತಿ, ಚಿಲ್ಲರೆ ಅಂಗಡಿ ಸುಬ್ರಾಯನ ಮನೆ. ಆದರೆ ಎಲ್ಲರೂ ಪರಸ್ಪರ ಹೊಂದಿಕೊಂಡು ಜೀವನ ಸಾಗಿಸ್ತಾ ಇದ್ರು. ಬೆಳಗಿನ ಜಾವವೇ ಕಮಲಮ್ಮ ಎದ್ದು ಸ್ನಾನ ಮಾಡಿ ರೇಷ್ಮೆ ಸೀರೆ ಉಟ್ಟು ಗೌರಿ ಹಬ್ಬದ ಸಡಗರದಲ್ಲಿದ್ರು. ಪೂಜೆಗಾಗಿ ಎಲ್ಲಾ ಸಿದ್ಧತೆ ಮಾಡಿಕೊಂಡಿದ್ರು. ತಾಯಿಯೊಂದಿಗೆ ವಿಜಯ ಹಾಗೂ ಕನಕ ಮೊರದ ಬಾಗಿನಗಳನ್ನ ಹಿಡಿದು ಸಾವಿತ್ರಮ್ಮನವರ ಮನೆಯಲ್ಲಿ ನಡೆಯುವ ಗೌರಿ ಪೂಜೆಗೆ ಹೊರಟರು. ಸೌಭಾಗ್ಯ ಜಯ ತಾವು ಹೊರಗಾಗಿದ್ದೇವೆ ಎಂದು ಹೇಳಿ ತಪ್ಪಿಸಿಕೊಂಡ್ರು. ಸೌಭಾಗ್ಯಳಿಗೆ ಈಗೀಗ ಪೂಜೆ ಪುನಸ್ಕಾರವೆಂದ್ರೆ ಶ್ರದ್ಧೆ ಕಡಿಮೆಯಾಗಿದೆ. ಆ ದೇವರಲ್ಲಿ ಏನ್ ಬಿಡುವುದು, ಕಷ್ಟಗಳನ್ನ ನಿವಾರಿಸು, ಕಾಪಾಡು ಎಂದ್ರೆ ಆ ದೇವರು ಮೌನವಾಗಿರುತ್ತೆ. ಅದಕ್ಕೆ ದೇವರಲ್ಲಿ ಮೊರೆ ಇಟ್ಟು ಸುಸ್ತಾಗಿ ಸಾಕಾಗಿ ಈಗ ಅವಳು ಏನನ್ನೋ ಬೇಡೋದನ್ನ ನಿಲ್ಲಿಸಿ ತನಗೆ ಏನ್ ಬೇಕಾದರೂ ಆಗ್ಲಿ ಎಂದು ಸುಮ್ಮನಿದ್ದಾಳೆ. ಅಮ್ಮನಿಗಂತೂ ಬೇರೆ ಕೆಲಸವಿಲ್ಲ. ಗೌರಿ ಹಬ್ಬ, ವರ ಮಹಾಲಕ್ಷ್ಮಿ ವ್ರತ, ಅನಂತನ ವ್ರತ ಅಂತ ಪರದಾಡ್ತಿರ್ತಾಳೆ. ಅದೇನು ಉತ್ಸಾಹವೋ. ಬೇರೆ ಹೆಂಗಸರೆಲ್ಲ ಭಾರೀ ಭಾರಿ ರೇಷ್ಮೆ ಸೀರೆಗಳನ್ನುಟ್ಟು ಜರ್ಬಾಗಿ ಒಡಲಿನ ತುಂಬಾ ಆಭರಣಗಳನ್ನ ಹೇರಿಕೊಂಡು ಬೆಳ್ಳಿ ತಟ್ಟೆಗಳಲ್ಲಿ ಅರಿಶಿನ, ಕುಂಕುಮ, ಗಂಧ, ಮಂತ್ರಾಕ್ಷತೆಗಳ ಬೆಳ್ಳಿ ಬಟ್ಟಲುಗಳನ್ನಿಟ್ಟುಕೊಂಡು ಆಡಂಬರದಿಂದ ಬಂದ್ರೆ ಅಮ್ಮ ಬಡ ಮುತ್ತೈದೆಯಂತೆ ಹೋಗ್ತಾರೆ. ಯಾವುದೋ ಕಾಲದ ಹಳೆಯ ರೇಷ್ಮೆ ಸೀರೆ, ಕತ್ತಿನಲ್ಲಿ ಕರಿಮಣಿ ಸರ, ಕಿವಿಯಲ್ಲಿ ಎಣ್ಣೆ ಕೂತು ಮಂಕಾದ ಬಿಳಿ ಹರಳಿನ ವಾಲೆ, ಕೈಗಳಿಗೆ ಗಾಜಿನ ಬಳೆಗಳು, ತಾಳಿ ಬಿಟ್ರೆ ಬಂಗಾರ ಅಂತ ಹೇಳಿಕೊಳ್ಳಲು ಬೇರೆ ಯಾವುದೇ ಆಭರಣವಿಲ್ಲ. ಅರಿಶಿನ ಕುಂಕುಮ ಬಟ್ಟಲುಗಳು, ಸ್ಟೀಲ್ ಬಟ್ಟಲುಗಳು. ಪೂಜೆಗೆ ಬೇರೆಯವರ ಮನೆಗೆ ಹೋಗಲು ಬಲು ನಾಚಿಕೆಯಾಗುತ್ತೆ. ಅದೇನು ದರಿದ್ರವೋ ತನ್ನ ಮನೆಯಲ್ಲಿ ಎಂದು ಜಿಗುಪ್ಸೆ ಪಟ್ಟಳು. ಇಂತಹ ಸ್ಥಿತಿಯಲ್ಲಿರುವಾಗ ತಾನು ಬದುಕಿನಲ್ಲಿ ಏನೇನೋ ಆಸೆ ಆಕಾಂಕ್ಷೆಗಳನ್ನ ಇಟ್ಟುಕೊಳ್ಳುವುದು ಬರೀ ಭ್ರಮೆ ಎನಿಸಿತು. ಆಕಾಶಕ್ಕೆ ಏಣಿ ಇಡುವ ಕೆಲಸ ಅಷ್ಟೇ ಎಂದು ಅಲ್ಬಿದಳು. ಭಾಗ್ಯಾಳ ಅಪ್ಪ ಲಕ್ಷ್ಮೀಪತಿ ಮೈಸೂರು ನಗರ ಪಾಲಿಕೆಯಲ್ಲಿ ಗುಮಾಸ್ತರಾಗಿದ್ದು ಈಗ ನಿವೃತ್ತಿ ಹೊಂದಿದ್ರು. ಸೌಭಾಗ್ಯಳೇ ಹಿರಿಯ ಮಗಳು. ಅವಳ ನಂತರ ಜಯ, ವಿಜಯ, ಕನಕ ಎಂದು ಹೆಣ್ಣುಮಕ್ಕಳು. ಕಡೆಯದಾಗಿ ಕುಲದೀಪಕನಾಗಿ ಶ್ರೀಕಂಠ ಉಟ್ಕೊಂಡಿದ್ದ. ಭಾಗ್ಯ ಹುಟ್ಟಿದ ಮೇಲೆ ಕಮಲಮ್ಮನವರಿಗೆ ಎರಡು ಸಲ ಅಬಾರ್ಷನ್ ಆಗಿತ್ತು. ಜಯ ಕೊನೆಯ ವರ್ಷ ಬಿ ಕಾಂ ಓದ್ತಿದ್ದಾಳೆ. ವಿಜಯ ಮೊದಲ ವರ್ಷ ಬಿ ಎಸ್ ಸಿಯಲ್ಲಿದ್ದಾಳೆ. ಚಿಕ್ಕವಳಾದ Kanaka S S L C ಆದ ನಂತರ ಓದು ನಿಲ್ಲಿಸಿ ಟೈಲರಿಂಗ್ ಕಲಿತು ಒಂದಿಷ್ಟು ಹಣ ಸಂಪಾದಿಸ್ತಾಳೆ. ಇನ್ನು ಶ್ರೀಕಂಠ ಹೈಸ್ಕೂಲ್ನಲ್ಲಿ ಓದ್ತಿದ್ದಾನೆ. ಭಾಗ್ಯ ಬಿ ಎ ಡಿಗ್ರಿ ಮುಗಿಸಿದ ನಂತರ ಒಂದೆರಡು ವರ್ಷಗಳು ಪುಸ್ತಕದ ಅಂಗಡಿಯಲ್ಲಿ ಕೆಲಸ ಮಾಡಿದಳು. ಆಮೇಲೆ ವಾಣಿ ವಿದ್ಯಾಲಯದಲ್ಲಿ ಪ್ರೈಮರಿ ಶಾಲೆಯ ಟೀಚರ್ ಕೆಲಸ ಸಿಕ್ಕಿತು. ಐದಾರು ವರ್ಷಗಳಿಂದ ಅಲ್ಲಿಯೇ ದುಡಿತಿದ್ದಾಳೆ. ಟೀಚರ್ ಕೆಲಸ ಒಮ್ಮೊಮ್ಮೆ ಬೇಸರ ಹುಟ್ಟಿಸುತ್ತೆ. ಬೇರೆ ಕಡೆ ಕೆಲಸ ಸಿಗುವುದಿಲ್ಲ. ಬ್ಯಾಂಕು, ಎಲ್ I C ಮುಂತಾದ ಕಡೆ ಉದ್ಯೋಗಕ್ಕೆ ಅವಕಾಶ ಇಲ್ಲ. ಇರುವ ಸಿಬ್ಬಂದಿಗಳನ್ನೇ ವಾಲಂಟರಿ ರಿಟೈರ್ಮೆಂಟ್ ಕೊಟ್ಟು ಮನೆಗೆ ಕಳಿಸ್ತಿದ್ದಾರೆ. ಈಗ ಎಲ್ಲಾ ಸಂಸ್ಥೆಗಳು ಕಂಪ್ಯೂಟರ್ ಮಯವಾಗಿವೆ. ತಾನು ಯಾವುದಾದ್ರೂ ಕಂಪ್ಯೂಟರ್ ಕೋರ್ಸ್ ಮಾಡಬೇಕೆಂದುಕೊಳ್ಳುತ್ತಾಳೆ. ಎರಡು ದಿನಗಳ ರಜೆ ಆರಾಮಾಗಿ ಕಳೆಯಿತು. ಅಂದು ಬೆಳಗ್ಗೆ ಪುನಃ ಶಾಲೆಗೆ ಹೋಗ್ಬೇಕಲ್ಲಪ್ಪ ಎಂದ್ಕೊಂಡೆ ಆಲಸ್ಯವಾಗಿ ಎದ್ದಳು ಸೌಭಾಗ್ಯ. ಬೆಳಗ್ಗೆ ಎಲ್ಲರಿಗೂ ಸ್ನಾನಕ್ಕೆ ಅವಸರ. ನಾನು ಮೊದಲು, ತಾನು ಮೊದಲು ಎಂದು ತಂಗಿಯರು ಗಲಾಟೆ ಎಬ್ಬಿಸ್ತಾರೆ. ಅವರೆಲ್ಲರದು ಮುಗ್ದು ಭಾಗ್ಯಳ ಸರದಿ ಬರುವ ವೇಳೆಗೆ ಒಂಬತ್ತು ಗಂಟೆ ಆಗಿರುತ್ತೆ. ಭಾದ್ರಪದ ಮಾಸ, ಚಳಿ ಬೇರೆ ಸ್ವಲ್ಪ ಇತ್ತು. ಮನೆಯ ಕಸ ಗುಡಿಸಿ ಹಾಗೆಯೇ ಚಾಪೆ ಮೇಲೆ ಗೋಡೆಗೊರಗಿ ಕುಳಿತುಕೊಂಡಳು ಭಾಗ್ಯ. ಪಕ್ಕದ ಮನೆಯ ರೇಡಿಯೋದಿಂದ ಓಡುವ ನದಿ ಸಾಗರವ ಸೇರಲೇಬೇಕು ಚಿತ್ರಗೀತೆ ಕೇಳಿ ಬರ್ತಿತ್ತು. ಆ ಹಾಡಿನ ಗುಂಗಿನಲ್ಲೇ ತೇಲಿ ಹೋದಳು ಭಾಗ್ಯ. ಅಕ್ಕ ಅಕ್ಕ ಎಲ್ಲಿದ್ದೀಯಾ ನೋಡು, ನಮ್ಗೆ ಕರ್ನಾಟಕ ಸ್ಟೇಟ್ ಲಾಟ್ರಿಲಿ ಇಪ್ಪತ್ತೈದು ಲಕ್ಷ ಬಂಪರ್ ಹೊಡೆದಿದೆ. ಈಗ ತಾನೇ ನಮ್ಮ ಟಿಕೆಟ್ಗೆ ಪ್ರೈಸ್ ಬಂದಿದೆ ಅಂತ ಲಾಟ್ರಿ ಏಜೆಂಟ್ ಅಂಗಡಿಯಲ್ಲಿ ಹೇಳಿದ. ನಾನೇ ಪೇಪರ್ನಲ್ಲಿ ರಿಸಲ್ಟ್ ನೋಡಿದೆ ಎಂದು ಉತ್ಸಾಹದಿಂದ ಕುಣಿಯುತ್ತಾ ಓಡಿ ಬಂದು ಹೇಳಿದಳು ಕನಕ. ಹೌದೇನೆ, ನಂಬೋದಕ್ಕೆ ಆಗ್ತಾ ಇಲ್ಲ. ಅಂತೂ ಆ ದೇವರು ನಮ್ಮ ಮೇಲೆ ಕಡಗು ಕರುಣೆ ತೋರಿಸ್ತಾ ನಮ್ಮ ದಾರಿದ್ರ್ಯ ಎಲ್ಲವೂ ನೀಗಿತು ಹಿಗ್ಗಿನಿಂದ ಹೇಳಿದಳು ಭಾಗ್ಯ. ಅಪ್ಪ, ಅಮ್ಮ, ತಂಗಿಯರು, ತಮ್ಮ ಎಲ್ಲರಿಗೂ ಸಂಭ್ರಮ ಖುಷಿ. ಅಕ್ಕ, ನನ್ನನ್ನ ಲಾಟ್ರಿ ಟಿಕೆಟ್ಗೆ ದುಡ್ಡು ಹಾಕ್ಬೇಡ, ಸುಮ್ಮನೆ ದಂಡ ಅಂತ ಬೈತಿದ್ಯಲ್ಲ, ಈಗ ನೋಡಿದ್ಯಾ? ಕನಕ ಅತಿ ಉತ್ಸಾಹದಿಂದ ನುಡಿದಳು. ದೇವರಿಗೆ ದೀಪ ಹಚ್ಚು ಭಾಗ್ಯ, ದೈವ ಲೀಲೆ ಅಂದ್ರೆ ಇದೇನೆ ಎಂದು ಕಮಲಮ್ಮ ಆನಂದ ಬಾಷ್ಪ ಸುರಿಸಿದ್ರು. ಲಾಟರಿ ಹಣ ಕೈಗೆ ಬಂದ ನಂತರ ಲಕ್ಷ್ಮೀಪತಿ ರಿಯಲ್ ಎಸ್ಟೇಟ್ ಏಜೆಂಟ್ ಮೂಲಕ ಕುವೆಂಪು ನಗರದಲ್ಲಿ ಹದಿನೈದು ಲಕ್ಷಕ್ಕೆ ಮನೆಯೊಂದನ್ನ ಖರೀದಿ ಮಾಡಿದ್ರು.
ಮನೆಗೆ ಬೇಕಾದ ಫರ್ನಿಚರ್ ತಂದ್ರು. ಕಮಲಮ್ಮ ಹಾಗೂ ಹೆಣ್ಮಕ್ಳು ಬಂಗಾರದ ಸರಗಳು, ಬಳೆಗಳನ್ನ ಅಶ್ವಥ್ ನಾರಾಯಣ ಶೆಟ್ಟಿಯ ಚಿನ್ನ ಬೆಳ್ಳಿ ಅಂಗಡಿಯಲ್ಲಿ ಕೊಂಡ್ಕೊಂಡ್ರು. ಗೃಹ ಪ್ರವೇಶದ ಶಾಸ್ತ್ರವೂ ಆಯ್ತು. ಹೆಣ್ಣು ಮಕ್ಕಳ ಹೆಸರುಗಳಲ್ಲಿ ಬ್ಯಾಂಕ್ನಲ್ಲಿ ಒಂದಷ್ಟು ಹಣ ಡೆಪಾಸಿಟ್ ಇಡ್ಲಾಯ್ತು. ಆದಷ್ಟು ಬೇಗ ಹಿರಿಯ ಮಗಳು ಭಾಗ್ಯಳ ಮದುವೆ ಮಾಡಬೇಕು. ಅವಳಿಗೂ ಮೂವತ್ತು ವಯಸ್ಸಾಗ್ತಾ ಬಂತು. ಅವಳಿಗೆ ಈಗ ಗುರುಬಲ ಬಂದಿದೆ. ಯಾರಾದರೂ ಸರಿಯಾದ ಹುಡುಗನನ್ನ ನೋಡಬೇಕು ಎಂದು ಹುರುಪಿನಿಂದ ಹೇಳಿದ್ರು ಲಕ್ಷ್ಮೀಪತಿ. ಅದೃಷ್ಟವು ಕೂಡಿ ಬಂದು ಬೆಂಗಳೂರಿನ ಕಡೆಯಿಂದ ಒಳ್ಳೆಯ ಸಂಬಂಧ ಒದಗಿ ಬಂತು. ವರ ಎಚ್ ಎ ಎಲ್ನಲ್ಲಿ ಇಂಜಿನಿಯರ್ ಆಗಿದ್ದ. ವರ ಹಾಗೂ ವರನ ಕಡೆಯವರು ಸೌಭಾಗ್ಯಳನ್ನ ನೋಡಲು ಬಂದರು. ವರ ನೋಡಲು ಸುಮಾರಾಗಿದ್ದ. ಏನೋ ಹೋಗ್ಲಿ ಅಂತ ಸೌಭಾಗ್ಯ ಹುಡುಗನನ್ನ ಒಪ್ಪಿಕೊಂಡಳು. ಲಕ್ಷಣವಾಗಿದ್ದ ಭಾಗ್ಯಳನ್ನ ಅವನು ಇಷ್ಟಪಟ್ಟ. ಆದ್ರೆ ಅವನ ತಾಯಿ ತಂದೆಯರ ಡಿಮ್ಯಾಂಡ್ಗಳು ದುಬಾರಿಯಾಗಿದ್ದವು. ಮೂರು ಲಕ್ಷ ರೂಪಾಯಿ ವರದಕ್ಷಿಣೆಯಾಗಿ ಕೊಟ್ಟು ವಿಜೃಂಭಣೆಯಿಂದ ಮದುವೆ ಮಾಡ್ಬೇಕೆಂದ್ರು. ಆಡಂಬರದ ಮದುವೆ ಅಂದ್ರೆ ಇನ್ನೂ ಒಂದು ಲಕ್ಷ ಹೆಚ್ಚು ಖರ್ಚು. ಅವರ ದುಂಡಾವರ್ತಿ ಲಕ್ಷ್ಮೀಪತಿಗೆ ಸಹ್ಯವಾಗ್ಲಿಲ್ಲ. ಸೌಭಾಗ್ಯಳಿಗಂತೂ ವಿಪರೀತ ಕೋಪ ಬಂದಿತ್ತು. ಸ್ವಲ್ಪ ಕಾಲಾವಕಾಶ ಕೇಳಿ ಎಲ್ಲಾ ವಿಚಾರಗಳ ಬಗ್ಗೆ ವಿವರವಾಗಿ ಪತ್ರ ಬರೆಯುತ್ತೇನೆಂದು ಹೇಳಿದರು ಲಕ್ಷ್ಮೀಪತಿ. ಅವರುಗಳೆಲ್ಲ ಹೊರಟು ಹೋದ ನಂತರ ಸೌಭಾಗ್ಯ ತನ್ನ ಕೋಪದ ಪ್ರತಾಪ ತೋರಿಸಿದಳು. ಅಪ್ಪ, ಇದೆಂತಹ ಸಂಬಂಧ? ಅವರುಗಳ ದುರಾಸೆಗೆ ಎಲ್ಲೇ ಇಲ್ವಾ? ಈ ಜನರಿಗೆ ನೀತಿ ಸಂಸ್ಕಾರಗಳಿಲ್ಲ. ಮದುವೆ ಅನ್ನೋ ಹೆಸರಿನಲ್ಲಿ ಆಗಲೂ ದರೋಡೆ ಮಾಡ್ತಿದ್ದಾರೆ. ಇವರಿಗೆ ಭಯವೇ ಇಲ್ಲ. ನಿಯಮ ಕಾನೂನು ಎಲ್ಲವೂ ಇದ್ರೂ ಈ ಜನ ಕೇಡಿಗಳಾಗಿದ್ದಾರೆ. ಈ ವರ ಬೇಡ ಅಪ್ಪ, ಇವನಲ್ಲದಿದ್ರೆ ಮತ್ತೊಬ್ಬ ಸಿಗ್ತಾನೆ. ಗಂಡು ಹೆಣ್ಣನ್ನ ಎಷ್ಟು ಸುಲಭವಾಗಿ ತಿರಸ್ಕರಿಸುತ್ತಾನೆ, ಹಾಗೆ ಹೆಣ್ಣು ಸಹ ಗಂಡನ್ನ ಏಕೆ ಬೇಡವೆನ್ಬಾರ್ದು? ಈ ಸಂಬಂಧ ಆಗಿ ಬರುವುದಿಲ್ಲ ಅಂತ ಅವ್ರಿಗೆ ತಿಳಿಸ್ಬಿಡಿ. ಅವಳು ಕುದಿಯುತ್ತಿದ್ದಳು. ಈಗ ಶಾಲೆಗೆ ಹೋಗಲು ಭಾಗ್ಯಳಿಗೆ ಬೇಸರ ಎನಿಸುವುದಿಲ್ಲ. ಉತ್ತಮವಾದ ಒಳ್ಳೆಯ ಹೆಚ್ಚಿನ ಬೆಲೆಯ ಸೀರೆಗಳನ್ನೇ ಉಡುತ್ತಾಳೆ. ಮುಖದಲ್ಲಿ ಶ್ರೀಮಂತ ಕಳೆ ತಾಂಡವವಾಡ್ತಿದೆ. ಗಂಗಮ್ಮನ ಮಗ ಗುರುರಾಜ ಚಕ್ಲಿ, ಕೋಡ್ಬಳೆ, ಉಪ್ಪಿನಕಾಯಿ ಬಾಟಲ್ಗಳ ಬ್ಯಾಗನ್ನ ಸೈಕಲ್ನಲ್ಲಿ ಹೊತ್ತುಕೊಂಡು ಹೋಗುವಾಗ ಶಾಲೆಯ ದಾರಿಯಲ್ಲಿ ಒಮ್ಮೊಮ್ಮೆ ಇವಳನ್ನ ಕಂಡಾಗ ವಿಸ್ಮಯದಿಂದ ಅವಳತ್ತ ಕಣ್ಣರಳಿಸಿ ನೋಡುತ್ತಾನೆ. ಇವಳು ಮುಖ ತಿರುಗಿಸಿ ಆ ಲಕ್ಷ್ಯದಿಂದ ಹೆಜ್ಜೆ ಹಾಕುತ್ತಾಳೆ. ಹಿಂದೆ ಅವನ ತಾಯಿ ತಮ್ಮನ್ನ ಎಷ್ಟು ಕೇವಲವಾಗಿ ಕಂಡಿದ್ದಳು. ವಟಾರದ ಮನೆಯಲ್ಲಿದ್ದಾಗ ಆಕೆ ಕಮಲಮ್ಮನವರ ಬಳಿ ಹೇಳಿದ್ದಳು, ನಿಮ್ಮ ಮಗಳು ಭಾಗ್ಯಾಳಿಗೆ ವಯಸ್ಸಾಗ್ತಿದೆ, ಮದುವೆ ಮಾಡೋ ಯೋಚನೆ ಇಲ್ವೇ? ನಮ್ಮ ಗುರು ಹೆಚ್ಚು ಓದಿಲ್ಲದಿದ್ರು ಬುದ್ಧಿಶಾಲಿ ಹುಡುಗ. ಅವನಿಗೆ ಮೂವತ್ತೈದು ವರ್ಷ ವಯಸ್ಸು. ಅವನು ಭಾಗ್ಯಾಳನ್ನ ಇಷ್ಟಪಟ್ಟಿದ್ದಾನೆ. ಭಾಗ್ಯ ಅವನನ್ನ ಮದುವೆ ಆದ್ರೆ ಅವನು ಹೆಂಡತಿಯನ್ನ ಚೆನ್ನಾಗಿ ನೋಡಿಕೊಳ್ತಾನೆ ಎಂದು. ಭಾಗ್ಯಾಳ ತಾಯಿಗೂ ಇದು ಸಮಂಜಸವಾಗಿ ಕಂಡಿತ್ತು. ಲೇ ಭಾಗ್ಯ, ಗುರು ಒಳ್ಳೆ ಹುಡುಗ, ಅವನನ್ನ ಮದುವೆ ಆಗು, ತಪ್ಪೇನಿಲ್ಲ, ನಮಗೂ ಒಂದು ಜವಾಬ್ದಾರಿ ಕಳೆಯುತ್ತೆ ಎಂದಿದ್ರು ಕಮಲಮ್ಮ. ನಿನಗೆ ಬೇರೆ ಕೆಲಸವಿಲ್ವಾ? ಆಕೆ ಹೇಳಿದ್ರು ಅಂತ ನೀನು ನನಗೆ ಈ ರೀತಿ ಕೇಳ್ತೀಯಲ್ಲ ಅಮ್ಮ. ಗಂಗಮ್ಮನ ಸೊಸೆಯಾದ್ರೆ ನಾನು ಆಕೆಯ ಜೊತೆ ಸೇರ್ಕೊಂಡು ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಮಾಡಬೇಕು. ಏನಮ್ಮ, ನಾನು ಅಷ್ಟೊಂದು ಅಗ್ವಾಗ್ಬಿಟ್ನಾ ಎಂದು ವ್ಯಥೆಯಿಂದ ಹೇಳಿದ್ದಳು ಸೌಭಾಗ್ಯ. ಒಂದು ಶುಕ್ರವಾರ ಹಸಿರು ಬಣ್ಣದ ಮೈಸೂರು ಸಿಲ್ಕ್ ಸೀರೆ ನುಟ್ಟು ಶಾಲೆಗೆ ಹೋದಳು ಸೌಭಾಗ್ಯ. ಈಗ ಅವಳು ಗುಂಪಿನಲ್ಲಿ ಗೋವಿಂದಮ್ಮ ಅಲ್ಲ, ಸಾಕ್ಷಾತ್ ಮಹಾಲಕ್ಷ್ಮಿ. ಪ್ರಾರ್ಥನೆಗೆಂದು ಶಾಲೆಯ ಆಟದ ಮೈದಾನದಲ್ಲಿ ಮಕ್ಕಳೆಲ್ಲ ಸಾಲಾಗಿ ನಿಲ್ಲುತ್ತಿದ್ರು. ಇವಳು ಮೈದಾನದ ಕಡೆ ಬರ್ತಿದ್ದಾಗ ರಸ್ತೆಯ ಬದಿಯಲ್ಲಿ ಆತನ ಅದೇ ಆ ಮನ್ಮಥನ ಕಾರು ನಿಂತಿತ್ತು. ಮಗಳ ಜೊತೆ ಶಾಲೆಯೊಳಗೆ ಬರ್ತಿದ್ದ. ಸೌಭಾಗ್ಯಳನ್ನ ಕಂಡು ನಮಸ್ಕಾರ ಎಂದು ನಗೆ ಚೆಲ್ಲಿದ. ಇವಳು ಸಹ ಪ್ರತಿಯಾಗಿ ನಮಸ್ತೆ ಎಂದಳು. ಶಾಲಿನಿ ತನ್ನ ಕ್ಲಾಸಿನ ಮಕ್ಕಳಿರುವ ಕಡೆ ಹೋದಳು. ಮಿಸ್ ಸೌಭಾಗ್ಯ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು, ಸಂಕೋಚದಿಂದ ಕೇಳಿದ್ದ. ಪರವಾಗಿಲ್ಲ, ನನ್ನ ಹೆಸರು ತಿಳ್ಕೊಂಡಿದ್ದಾನೆ ಎಂದು ಅವಳಿಗೆ ಖುಷಿಯಾಯಿತು. ಏನ್ ಮಾತಾಡ್ತಾನೆ, ಮಗಳು ಚೆನ್ನಾಗಿ ಓದ್ತಿರುವಳ ಎಂದೆ.
ಅಥವಾ ಅವಳಿಗೆ ಟ್ಯೂಷನ್ ಹೇಳಿಸ್ಬೇಕೆಂದೇ? ಎರಡನೇ ಕ್ಲಾಸಿಗೆ ಎಂಥ ಟ್ಯೂಷನ್? ಸೌಭಾಗ್ಯ ಏನೇನೋ ಊಹೆ ಮಾಡತೊಡಗಿದಳು. ಏನು ವಿಷಯ? ಶಾಂತವಾಗಿ ಕೇಳಿದಳು. ಒಂದು ಹದಿನೈದು ನಿಮಿಷ ಸಾವಕಾಶವಾಗಿ ಮಾತಾಡಬೇಕು. ಸರಿ, ಈಗ ಶಾಲಾ ಪ್ರಾರ್ಥನೆ ಮುಗೀಲಿ, ಮಕ್ಕಳೆಲ್ಲ ಕ್ಲಾಸ್ ರೂಮ್ಗೆ ಹೋದ್ಮೇಲೆ ಮಾತಾಡೋಣ. ದಯವಿಟ್ಟು ಸ್ವಲ್ಪ ಹೊತ್ತು ಕಾಯುವಿರಾ? ಧಾರಾಳವಾಗಿ, ನಾನು ಹೊರಗೆ ಕಾರಿನಲ್ಲಿ ಇರ್ತೀನಿ ಎಂದು ಗೇಟಿನ ಕಡೆ ನಡೆದ. ಪ್ರಾರ್ಥನೆ ಮುಗಿಯಿತು. ಆಯಾ ತರಗತಿಯ ಮಕ್ಕಳು ಅವರವರ ತರಗತಿಗಳಿಗೆ ಶಿಸ್ತಿನಿಂದ ಸಾಲಿನಲ್ಲಿ ಹೋಗ್ತಿದ್ರು. ರೋಸಿ ಟೀಚರ್ಗೆ ತನ್ನ ಮಕ್ಕಳನ್ನ ಸ್ವಲ್ಪ ಕಾಲ ಗಮನಿಸಿಕೊಳ್ಳುವಂತೆ ಹೇಳಿ ಸೌಭಾಗ್ಯ ಮೈದಾನದಲ್ಲಿ ನಿಂತಳು. ಎಲ್ಲವನ್ನ ಗಮನಿಸ್ತಾ ಇದ್ದ ಶಾಲಿನಿಯ ತಂದೆ ಇವಳು ಒಂಟಿಯಾಗಿ ನಿಂತಿರುವುದನ್ನ ನೋಡಿ ಇವಳಿರುವೆಡೆಗೆ ವೇಗವಾಗಿ ಹೆಜ್ಜೆ ಹಾಕಿದ. ಸೌಭಾಗ್ಯಳ ಮನಸ್ಸಿನಲ್ಲಿ ಏನೋ ಪುಳಕ. ಇಬ್ಬರು ಪರಸ್ಪರ ಮುಖಗಳನ್ನ ನೋಡುತ್ತಾ ನಿಂತಿದ್ರು. ಆತ ಹೇಗೆ ಮಾತು ಪ್ರಾರಂಭಿಸಬೇಕೆಂದು ಲೆಕ್ಕ ಹಾಕ್ತಿದ್ದ. ಕಡೆಗೂ ಮಾತಾಡಿದ. ಮಿಸ್ ಸೌಭಾಗ್ಯ, ನನ್ನ ಹೆಸರು ನಿಮಗೆ ತಿಳಿದಿರಬೇಕು. ನಾನು doctor Venkatesh, Sridevi nursing home ನನ್ನದೇ. ಶಾಲಿನಿ ನನ್ನ ಒಬ್ಬಳೇ ಮಗಳು. ನಮ್ಮ ದುರಾದೃಷ್ಟ, ಶಾಲಿನಿಯ ತಾಯಿ ಈಗ ಬದುಕಿಲ್ಲ, ಅಪಘಾತದಲ್ಲಿ ಹೋಗ್ಬಿಟ್ಲು. ಆತನ ಮುಖದಲ್ಲಿ ದುಃಖದ ಛಾಯೆ ಮೂಡಿತ್ತು. ಸ್ವಲ್ಪ ಹೊತ್ತು ಮೌನವಾದ ನಂತರ ಮಾತು ಮುಂದುವರಿಸಿದ. ಮನೆಯಲ್ಲಿ ನನ್ನ ತಂದೆ ಇದ್ದಾರೆ, ಬೇಕಾದಷ್ಟು ಆಳ್ಗಳಿದ್ದಾರೆ, ಆದರೆ ಶಾಲಿನಿಗೆ ತಾಯಿಯ ಕೊರತೆ ಇದೆ. ಈತ ಇದನ್ನೆಲ್ಲ ತನ್ನ ಬಳಿ ಏಕೆ ಹೇಳ್ಬೇಕು ಎಂದುಕೊಂಡಳು ಸೌಭಾಗ್ಯ. ಪಕ್ಕನೆ ಏನೋ ಒಳದಂತಾಗಿ ಅವಳ ಮುಖ ಕೆಂಪಾಯಿತು. ನೋಡಿ ಮಿಸ್ ಸೌಭಾಗ್ಯ, ನಮ್ಮ ಹುಡುಗಿ ನಿಮ್ಮನ್ನ ತುಂಬಾ ಇಷ್ಟಪಡ್ತಾಳೆ. ಮನೆಯಲ್ಲಿ ನಿಮ್ಮ ಬಗ್ಗೆ ತುಂಬಾ ಮಾತಾಡ್ತಾಳೆ. ನನ್ನ ಮಿಸ್ ತುಂಬಾ ಒಳ್ಳೆಯವರು, ಪಾಠ ಚೆನ್ನಾಗಿ ಮಾಡ್ತಾರೆ, ಬೇರೆ ಟೀಚರ್ಗಳ ತರಹ ನಮ್ಮನ್ನ ಹೊಡೆಯೋದಿಲ್ಲ, ನೀತಿ ಕತೆಗಳನ್ನ ಹೇಳ್ತಾರೆ, ಹಾಗೆ ಹೀಗೆ ಅಂತ. ಹೋ, ಇಷ್ಟೆಲ್ಲ ಮಾತಾಡ್ತಾಳ ನಿಮ್ ಶಾಲಿನಿ ಎಂದು ನಕ್ಕಳು. ಈಗ ನಾನು ಹೇಳುವ ಮುಖ್ಯ ವಿಷಯ, ನೀವು ನನ್ನನ್ನ ತಪ್ಪಾಗಿ ಭಾವಿಸಬೇಡಿ. ಅವನ ಕಣ್ಣುಗಳಲ್ಲಿ ಪ್ರಾಮಾಣಿಕತೆ ಎದ್ದು ಕಾಣ್ತಿತ್ತು. ಸೌಭಾಗ್ಯ ಆತನನ್ನ ಅಪಾದ ಮಸ್ತಕ ನೋಡಿದಳು. ಮನಸ್ಸಿನಲ್ಲಿ ಅವ್ಯಕ್ತ ಆನಂದ ತುಂಬಿತ್ತು. ಆತ ಏನು ಹೇಳುತ್ತಾನೆಂದು ಅವಳು ಈಗ ಸರಿಯಾಗಿ ಊಹೆ ಮಾಡಿದ್ದಳು. ನೀವು ನನ್ನನ್ನ ಮದುವೆ ಆಗಲು ಇಷ್ಟಪಡ್ತೀರಾ? ಸುತ್ತಿ ಬಳಸಿ ಹೇಳದೆ ನೇರವಾಗಿ ಆತ ಗಂಭೀರವಾಗಿ ಕೇಳಿದ. ಸೌಭಾಗ್ಯ ಮುಗುಳ್ನಕ್ಕಳು. ಇಷ್ಟಪಡ್ತೀರಾ ಅಂತ ಕೇಳ್ತಾನಲ್ಲ ಈ ಭೂಪ, ಈ ಪುರುಷನನ್ನ ಯಾವ ಹೆಣ್ಣು ತಾನೇ ಇಷ್ಟಪಡುವುದಿಲ್ಲ. ಮಹಾರಾಯ, ನಿನ್ನನ್ನ ಗಂಡನನ್ನಾಗಿ ಪಡೆಯೋದು ನನ್ನ ಮಹಾಭಾಗ್ಯ, ಅಡ್ಡ ಬಿದ್ದು ಮಾಡಿಕೊಳ್ತೀನಿ ಎಂದು ಮನದಲ್ಲೇ ಅಂದುಕೊಂಡಳು. ನಾನು ಮದುವೆ ಆಗಲು ಕಾರಣ ಶಾಲಿನಿಗೆ ತಾಯಿ ಬೇಕು. ಅವಳಿಗೆ ತಾಯಿಯಾಗಲು ನಿಮಗೆ ಅರ್ಹತೆ ಇದೆ. ಅವಳ ಟೀಚರ್ ಆಗಿರೋದ್ರಿಂದ ಅವಳು ನಿಮ್ಮನ್ನ ತಾಯಿಯಾಗಿ ನೋಡೋದು ಕಷ್ಟವಲ್ಲ, ಸುಲಭವಾಗಿ ನಿಮ್ಮನ್ನ ಹೊಂದ್ಕೋತಾಳೆ. ಬೇರೆ ಯಾರಾದ್ರೂ ಆದಲ್ಲಿ ನನಗೆ ಭೀತಿ, ಆತಂಕ ಇರ್ತಿತ್ತು. ನೀವು ತಾಯಿಯಾಗಿ ಬಂದ್ರೆ ಯಾವುದೇ ಸಮಸ್ಯೆಗಳಿರುವುದಿಲ್ಲ ಅಂತ ನನ್ನ ನಂಬಿಕೆ. ಮನುಷ್ಯನಿಗೆ ಅತ್ಯಂತ ಆನಂದ ಸಂತೋಷಗಳನ್ನ ತಡೆದುಕೊಳ್ಳುವುದು ಸಾಧ್ಯವಾಗಲ್ಲ. ಆತನ ಮಾತುಗಳು ಕನಸಿನಲ್ಲಿ ಕೇಳಿ ಬರ್ತಿವೇನೋ ಅನ್ನುವಂತಿತ್ತು. ಮಾತು ಬಾರದೆ ಸುಮ್ಮನೆ ನಿಂತಿದ್ದಳು. ಜನ್ಮ ಸಾರ್ಥಕವಾದಂತಹ ಭಾವ ಅವಳಲ್ಲಿ ಮನೆ ಮಾಡಿತ್ತು. ನಾನು ಈ ರೀತಿ ಮಾತಾಡೋದ್ ನೋಡಿ ನೀವು ಎಂದುಕೊಂಡ್ರು ಸೌಭಾಗ್ಯ, ಹೇಳಿ ನನ್ನ ಕೋರಿಕೆ ನೆರವೇರಿಸುವಿರಾ? ಕಳಕಳಿಯಿಂದ ಕೇಳಿದ. ಅವಳು ಆತನನ್ನ ಮಿಕ ಮಿಕ ನೋಡಿದಳು. ನಂತರ ನಸು ನಕ್ಕಳು. ನನಗೆ ಈ ಕ್ಷಣಕ್ಕೆ ಹೇಗೆ ಉತ್ತರಿಸಬೇಕೋ ಗೊತ್ತಾಗ್ತಿಲ್ಲ. ನೀವು ನಮ್ಮ ಮನೆಗೆ ಬನ್ನಿ, ನನ್ನ ತಾಯಿ ತಂದೆಯರ ಹತ್ರ ಮಾತಾಡಿ. ಬಹಳ ಕಷ್ಟಪಟ್ಟು ನುಡಿದಳು. ಡಾಕ್ಟರ್ ವೆಂಕಟೇಶನ ಮುಖ ಪ್ರಫುಲ್ಲವಾಯ್ತು. ನಿಮ್ಗೆ ಒಪ್ಪಿಗೆ ತಾನೆ? ಆಸ್ತಿಯಿಂದ ಕೇಳಿದ. ಹ್ಞೂ ಎಂದು ನಾಚಿಕೆಯಿಂದ ತಲೆ ಆಡಿಸಿದಳು. ಹಾಗಾದ್ರೆ ಈ ಸಾಯಂಕಾಲವೇ ನಿಮ್ಮ ಮನೆಗೆ ಬರ್ತೀನಿ, ರೆಡಿಯಾಗಿರಿ ಎಂದು ನಗುತ್ತಾ ಗೇಟಿನ ಕಡೆ ಸರಸರನೆ ನಡೆದ. ಎಷ್ಟು ನಿರ್ಗರ್ವಿ, ಎಂತಹ ಸರಳ ಮನುಷ್ಯ, ವಿದ್ಯೆಗೆ ತಕ್ಕಂತೆ ದೊಡ್ಡ ಗುಣ. ಈತನ ಪತ್ನಿಯಾಗುವುದು ತನ್ನ ನಿಜವಾದ ಸೌಭಾಗ್ಯ. ಇನ್ನು ತನ್ನ ಬದುಕಿನಲ್ಲಿ ಹೊಸ ಚೈತನ್ಯ ಮೂಡುವುದು, ವಿಶ್ವಾಸದ ಹೊಸ ಗಾಳಿ ಬೀಸುವುದು, ಹೊಸ ಆರಂಭ. ಹೋ, ದೇವರು ದೊಡ್ಡವನು, ಅವನ ಕರುಣೆ ಅಪಾರ ಎಂದು ಆಕಾಶದ ಕಡೆ ನೋಡಿದಳು. ಲೇ ಭಾಗ್ಯ, ಸ್ಕೂಲ್ಗೆ ಹೋಗೋದಿಲ್ವೇನೆ? ಹೊತ್ತಾಯ್ತು, ಆಗ್ಲೇ ಸಮಯ ಒಂಬತ್ತು ಕಾಲಾಯ್ತು, ಸ್ನಾನ ಮಾಡೋದು ಯಾವಾಗ? ಅಡ್ಗೆ ಮನೆಯಿಂದ ಕಮಲಮ್ಮ ಕೂಗ್ತಾ ಇದ್ರು. ಸೌಭಾಗ್ಯ ಬೆಚ್ಚಿ ಬಿದ್ದಳು. ಇದೇನಿದು, ಕುಳಿತಲ್ಲೇ ಮೈ ಮರೆತ್ನಲ್ಲ. ಇದುವರೆಗೆ ತಾನು ಕಂಡದ್ದು ಕನಸೇ, ಹಗಲುಗನಸೇ, ಇಲ್ಲವೇ ಬರೀ ಫ್ಯಾಂಟಸಿಯೇ? ಫ್ಯಾಂಟಸಿ ಆದರೂ ಅದೆಷ್ಟು ಭವ್ಯವಾಗಿತ್ತು. ವಾಸ್ತವದಲ್ಲಿ ಇದು ನಡೆಯುವುದೇ? ದೀರ್ಘ ನಿಟ್ಟುಸಿರು ಬಿಟ್ಟಳು. ಕೈಕಾಲುಗಳು ಮರಗುಟ್ಟಿದ್ದವು. ತನ್ನಂತಹ ಬಡಪಾಯಿಗಳು ಫ್ಯಾಂಟಸಿಯಲ್ಲೇ ಆನಂದ ಕಂಡುಕೊಳ್ಬೇಕು ಎಂದು ಕೊರಗಿದ್ದಳು. ಸೌಭಾಗ್ಯ ಸ್ನಾನಕ್ಕೆ ಹೋಗಲು ಹೊರಟಾಗ ಅವಳ ತಾಯಿ ಕೇಳಿದ್ರು, ಲಂಚ್ ಬಾಕ್ಸ್ಗೆ ಮೊಸರನ್ನ ಉಪ್ಪಿನಕಾಯಿ ಇಡ್ಲಾ? ಹ್ಞೂ ಕಣಮ್ಮ ಎಂದು ನಿರಾಶೆಯಿಂದ ಹೇಳಿ ಸೌಭಾಗ್ಯ ತನ್ನ ರೊಟೀನ್ ಲೈಫ್ಗೆ ಶರಣಾದಳು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.